ಹಾಯ್ ಎಲ್ರಿಗೂ ನಮಸ್ಕಾರ, welcome to my channel. ನೀನಾದೆನ ನಾಳಿನ ಭಾಗದಲ್ಲಿ ಏನಾಗುತ್ತೆ ಅಂತ ಚಿಕ್ಕದಾಗಿ ನೋಡ್ಕೊಂಡು ಬರೋಣ ಬನ್ನಿ. ವೇದ ವಿಕ್ರಮ್ಗೆ ಗಂಜಿ ಕುಡಿಸ್ಬೇಕು ಅಂತ ಬರ್ತಾಳೆ. ಆವಾಗ ವಿಕ್ರಮ್ ಹೇಳ್ತಾನೆ, I love you ಬೇತಾಳ ಅಂತ ಹೇಳಿದಾಗ ವೇದ ಹೇಳ್ತಾಳೆ, ಏ ಏನೋ ಆಗಿದೆ ನಿನಗೆ, ನನಗೇಕೆ ನೀ I love you ಹೇಳ್ತಿದ್ದೀಯ ಅಂತ ಕೇಳಿದಾಗ ವಿಕ್ರಮ್ ಹೇಳ್ತಾನೆ, ಅಯ್ಯೋ ಯಾಕೆ ಕೇಳಿದರೆ ನೀನು ನನ್ನ ಹೆಂಡತಿ ಅಂತ ಹೇಳಿ ನಿನಗೆ ಮರ್ತೋಯ್ತಾ ಹೇಗೆ ಅಂತ ಹೇಳಿದಾಗ ವೇದ ಹೇಳ್ತಾಳೆ, ಅದು ನಿನ್ನ ದೃಷ್ಟಿಯಲ್ಲಿ ನಾನು ಹೆಂಡತಿ ಆಗಿರ್ಬೋದು, ಆದರೆ ನಾನು ಯಾವತ್ತೂ ನಿನಗೆ ಹೆಂಡತಿ ಆಗೋಕ್ಕೆ ಸಾಧ್ಯನೇ ಇಲ್ಲ, ನೀನು ಯಾವತ್ತೂ ನನಗೆ ಗಂಡ ಆಗಲಿಕ್ಕೆ ಸಾಧ್ಯನೇ ಇಲ್ಲ ಅಂತ ಹೇಳಿದಾಗ ವಿಕ್ರಮ್ ಹೇಳ್ತಾನೆ, ಹಾಗಾದರೆ ಇದೆಲ್ಲ ಯಾಕೆ ಮಾಡ್ತಿದ್ದೀಯ ನೀನು, ನನಗೆ ಯಾಕೆ ಸೇವೆ ಮಾಡ್ತಿದ್ದೀಯ ಅಂತ ಕೇಳಿದಾಗ ವೇದ ಹೇಳ್ತಾಳೆ, ಅದು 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 ಯಾಕೆ ಅಂತ ಹೇಳಿದರೆ ಒಂದು ಮಾನವೀಯ ದೃಷ್ಟಿಯಿಂದ ಅಂತ ಹೇಳಿ ತಡವರಿಸ್ತಾ ಹೇಳ್ತಾಳೆ. ಆವಾಗ ವಿಕ್ರಮ್ ಹೇಳ್ತಾನೆ, ಸರಿ ಹಾಗಾದರೆ ಯಾವ ಮಾನವೀಯ ದೃಷ್ಟಿಯಿಂದಲೂ ನೀನು ನನಗೆ ಉಪಚಾರ ಮಾಡೋದು ಬೇಕಾಗಿಲ್ಲ, ನನಗೆ ನನ್ನ ಬಗ್ಗೆನೇ ಕೇರ್ ಇಲ್ಲ ಅಂದಮೇಲೆ ನೀನು ಯಾಕೆ ಕೇರ್ ಮಾಡಬೇಕು ಅಂತ ಹೇಳಿದಾಗ ವೇದ ಹೇಳ್ತಾಳೆ, ಅದು ಯಾಕೆ ಅಂತ ಹೇಳಿದರೆ ಹೇಳಿದ್ನಲ್ಲ, ಒಂದು ಮಾನವೀಯ ದೃಷ್ಟಿಯಿಂದ ಕೇರ್ ಮಾಡ್ತಾ ಇದ್ದೀನಿ ಅಷ್ಟೇ, ಅದನ್ನು ಬಿಟ್ಟರೆ ಬೇರೆ ಏನೂ ಇಲ್ಲ ಅಂತ ಹೇಳಿ ಅಲ್ಲಿಂದ ಹೊರಡ್ತಾಳೆ. ಈ ಕಡೆ ವಿಕ್ರಮ್ ರೂಮ್ನಲ್ಲಿ ಇರಬೇಕಾದ್ರೆ ಮುನ್ನ ಮತ್ತು ಬಾಲ ಅಲ್ಲಿಗೆ ಬರ್ತಾರೆ. ಆವಾಗ ವಿಕ್ರಮ್ ಹೇಳ್ತಾನೆ, ಲವ್ ಬಾಲ ಮುನ್ನ, ನಾನು ನಿಮ್ಮ ಅತ್ತಿಗೆಗೆ ಲವ್ you ಅಂತ ಹೇಳಿ ಪ್ರಪೋಸ್ ಮಾಡಿದೆ ಕಣ್ರು, ಆದರೆ ಅವಳು ಅದಕ್ಕೆ ನನಗೆ ತುಂಬಾ ಕೋಪ ಮಾಡಿಕೊಂಡು ನನಗೆ ಬೈದ್ಬಿಟ್ಟು ಹೋದ್ಲು ಅಂತ ಹೇಳಿದಾಗ ಬಾಲ ಮತ್ತು ಮುನ್ನ ಹೇಳ್ತಾರೆ, ಅವ್ರು ಹೇಗೆ ನೀನು I love you ಅಂತ ಹೇಳಿದ ತಕ್ಷಣ ಒಪ್ಕೊಳ್ತಾರೆ, ಅವಳು ಅವರ ಒಪ್ಪಿಗೆ ಇಲ್ಲದೆ ನೀನು ಅವರಿಗೆ ತಾಳಿ ಕಟ್ಟಿದೆ ಅಲ್ವಾ, ಹಾಗಾಗಿ ಅವ್ರ ಮನಸ್ಸಲ್ಲಿ ನೀನು ತುಂಬಾ ಕೆಟ್ಟವನು, ತುಂಬ ದೊಡ್ಡ ರೌಡಿ ಅಂತ ಹೇಳಿ ಭಾವನೆ ಇದೆ. ನೀನು ಒಂದೇ ತಕ್ಷಣ ನೀನು ಅವರಿಗೆ I love you ಅಂತ ಹೇಳಿದರೆ ಯಾವ ಹೆಣ್ಣು ತಾನೇ ಒಪ್ಕೊಳ್ತಾರೆ? ಒಂದು ಹೆಣ್ಣಿಗೆ ಬೇಕಾಗಿರೋದು ತುಂಬ ಒಳ್ಳೆ, ನನ್ನ ಗಂಡ ಯಾವತ್ತೂ ಒಳ್ಳೆಯವನಾಗಿರಬೇಕು, ತುಂಬ ದೊಡ್ಡದಾಗಿ ಪ್ರೀತಿ ಮಾಡಬೇಕು ಅಷ್ಟೇ ಅವರ ಆಸೆ ಇರೋದು. ಆದರೆ ನೀನು ಪ್ರೀತಿ ಮಾಡೋದಿರಲಿ ಬರೀ ರೌಡಿ ರೌಡಿಯಾಗಿದ್ದೀಯಾ, ಎಲ್ರಿಗೂ ಹೊಡೆಯೋದು ಬಡಿಯೋದು ಕುಚಾಕೋದು ಇಷ್ಟೇ ನಿನ್ನ ಲೈಫ್ ಆಗಿದೆ ಅಂದಮೇಲೆ ಹೇಗೂ ಅವರು ನಿನ್ನನ್ನು ಪ್ರೀತಿ ಮಾಡ್ತಾರೆ? ನೀನು ಇವಾಗ ಅವರನ್ನು ನಿಜವಾಗ್ಲೂ ಹೋಲಿಸ್ಕೊಳ್ಬೇಕು ಅಂತಿದ್ರೆ ನೀನು ಲವ್ಲಿ ಬಾಯ್ ಆಗಬೇಕು, ಪ್ರೀತಿಯಿಂದ ನಮ್ಮ ಅತ್ತಿಗೆನ ಮಾತಾಡಿಸ್ಬೇಕು, ಮುದ್ದು ಮಾಡಬೇಕು, ಬಂಗಾರ ಚಿನ್ನ ಹಾಗೆ ಹೀಗೆ ಅಂತ ಹೇಳಿ ಕರೆದು ಅವ್ರ ಮನಸ್ಸನ್ನು ಗೆಲ್ಲಬೇಕು ನೀನು. ಆವಾಗ ನೀನು I love you ಅಂತ ಹೇಳಿದರೆ ಅವರು ಕೂಡ ರಿಟರ್ನ್ ಆಗಿ I love you too Vikram ಅಂತ ಹೇಳ್ತಾರೆ ಅಷ್ಟೇ ಅಂತ ಹೇಳಿದಾಗ ವಿಕ್ರಮ್ ಹೇಳ್ತಾನೆ, ಅದೆಲ್ಲ ನಮಗಾಗೋದಿಲ್ಲ, ಚಿನ್ನ ರನ್ನ ಅಂತ ಇರಲಿಕ್ಕೆ ನಮ್ಗೆ ಬರೋದಿಲ್ಲ, ನಾವೇನಿದ್ರು ಖಡಕ್ಕಾಗಿ ಇರೋದು ಅಂತ ಹೇಳಿದಾಗ ಬಾಲ ಮತ್ತು ಮುನ್ನ ಹೇಳ್ತಾರೆ, ಹಾಗಾದರೆ ನೀನು ಖಡಕ್ಕಾಗಿ ಇದ್ಬಿಡು, ಆದರೆ ಇವಾಗ ಇದೆಯಲ್ಲ ಹಾಗೆ ಮದುವೆ ಆಗಿದ್ರೂ ಸಹಿತ ಸಿಂಗಲ್ ಆಗಿರು, ಅದೇ ಥರ ಜೀವನವನ್ನು ನಡೆಸಬೇಕಾಗುತ್ತೆ ನೀನು ಅಷ್ಟೇ ಅಂತ ಹೇಳಿದಾಗ ವಿಕ್ರಮ್ ಹೇಳ್ತಾನೆ, ಇರ್ತೀನಿ ಕೊಂಡ್ರೋ ಹೀಗೆ ಇರ್ತೀನಿ, ಆದರೆ ನನಗೆ ಪಾಲಿಶಾಗಿ ಮಾತಾಡಲಿಕ್ಕೆ ಬರೋದಿಲ್ಲ ಅಂತ ಹೇಳಿದಾಗ ಸರಿ ಹಾಗಾದರೆ ಇವನಿಗೆ ಎಷ್ಟು ಹೇಳಿದರೂ ಅಷ್ಟೇ ಅಂತ ಹೇಳಿ ಅಲ್ಲಿಂದ ಹೊರಡ್ತಾರೆ. ನಂತರ ವಿಕ್ರಮ್ ಮನಸ್ಸಲ್ಲಿ ಅಂದ್ಕೊಳ್ತಾನೆ, ರೌಡಿ ಇದ್ದ ಮನೆಯಲ್ಲಿದ್ದರೂ ಸಹಿತ ರೌಡಿಗಳಾಗಿ ಇರಲಿಕ್ಕೆ ಇವರಿಗೆ ಬರ್ತೋ ಇಲ್ವೋ ಗೊತ್ತಿಲ್ಲ, ಆದರೆ ಪ್ರೀತಿ ಬಗ್ಗೆ ಚೆನ್ನಾಗಿ ತಿಳ್ಕೊಂಡಿದ್ದಾರೆ ಮಾತ್ರ ಅಂತ ಹೇಳಿ ವೇದನ ಹತ್ರ ಹೋಗ್ತಾರೆ. ನಂತರ ವೇದನ ಹತ್ರ ಹೋಗಿ ವಿಕ್ರಮ್ ಹೆಂಡತಿ ಅಂತ ಹೇಳಿಕ್ಕೆ ಹೋಗಿದಾಗ ವೇದ ಹೇಳ್ತಾಳೆ, ಏಯ್ ಯಾರೋ ನಿನ್ನ ಹೆಂಡತಿ ಅಂತ ಹೇಳಿದಾಗ, ನೀನೇ ಇನ್ಯಾರು, ತಾಳಿ ಕಟ್ಟಿದ್ದು ನಿನಗೆ ಅಂದಮೇಲೆ ನೀನೇ ತಾನೇ ನನ್ನ ಹೆಂಡತಿ ಅಂತ ಹೇಳಿದಾಗ ವೇದ ಹೇಳ್ತಾಳೆ, ಅದು ಈ ಜನ್ಮದಲ್ಲಿ ಸಾಧ್ಯವಿಲ್ಲ ಅಂತ ಹೇಳಿದಾಗ ವಿಕ್ರಮ್ ವೇದನ ಕೈ ಹಿಡಿದು ಹೇಳ್ತಾನೆ, ಯಾರು ಕೂಡ ಕಣ್ಣಲ್ಲಿ ಕಣ್ಣಿಟ್ಟು ಸುಳ್ಳು ಹೇಳಲಿಕ್ಕೆ ಸಾಧ್ಯ ಇಲ್ಲ. ಒಬ್ಬರು ಕಣ್ಣಲ್ಲಿ ಕಣ್ಣಿಟ್ಟು ಮಾತಾಡ್ತಿದ್ದಾರೆ ಅಂತ ಹೇಳಿದ ಮೇಲೆ ಅವರು ಸತ್ಯನೇ ಹೇಳ್ತಿದ್ದಾರೆ ಅಂತ ಅರ್ಥ. ಹಾಗಾಗಿ ನಾನಿವತ್ತು ನಿನ್ನ ಕಣ್ಣ ಮೇಲೆ ಕಣ್ಣಿಟ್ಟು ನಿನ್ನ ಕೈ ಹಿಡ್ಕೊಂಡು ಪ್ರಮಾಣ ಮಾಡ್ತಿದ್ದೀನಿ ಬೇತಾಳ, ಇನ್ಮೇಲೆ ಯಾವತ್ತೂ ನಾನು ರೌಡಿಸಮ್ ಮಾಡೋದಿಲ್ಲ. ನನಗೆ ರೌಡಿಸಮ್ಗಿಂತ ನೀನೇ ಮುಖ್ಯ, ನಿನ್ನ ಪ್ರೀತಿ ಬೇಕು ನನಗೆ, ನಿನ್ನ ಗಂಡನಾಗಿ ಬಾಳಬೇಕು, ನೀ ನನ್ನ ಹೆಂಡತಿಯಾಗಿ ಬಾಳಬೇಕು ಅನ್ನೋದೇ ನನ್ನ ಆಸೆ. ಹಾಗಾಗಿ ಇನ್ಮೇಲೆ ನಾನು ರೌಡಿಸಮನ್ನು ಬಿಡ್ತಾ ಇದ್ದೀನಿ, ನೀನು ನನಗೆ ನಿನ್ನ ಪ್ರೀತಿ ಬೇಕು ಅಂತ ಹೇಳಿದಾಗ ವೇದ ಹೇಳ್ತಾಳೆ, ಹೆಚ್ಚಿಗೆ ವೇದಾಂತನ ನುಡಿಬೇಡ ವಿಕ್ರಮ್, ನಿನ್ನಿಂದ ಅದು ಸಾಧ್ಯನೇ ಇಲ್ಲ. ನೀನು ರೌಡಿಸಮ್ ಬಿಡುವುದಾ? ನೀನು ಒಂಥರ ಯಾವ ರೀತಿ ಗೊತ್ತಾ, ಚಿಕ್ಕ ಮಕ್ಕಳಿಗೆ ಒಳ್ಳೆ ಚಾಕ್ಲೇಟ್ ಎಲ್ಲ ತೋರಿಸಿದ ತಕ್ಷಣ ಅದೇ ಬೇಕು ಅಂತ ಹೇಳಿ ಹಠ ಹಿಡಿತಾರಲ್ಲ, ಅದೇ ರೀತಿ ನೀನು ಕೂಡ ನಿನ್ನ ಮುಂದೆ ಮಚ್ಚು ಗನ್ನು ಇದೆಲ್ಲ ಇದ್ದ ತಕ್ಷಣ ಓಡಿ ಹೋಗಿ ಅದು ಹಿಡ್ಕೊಂಡು ಇನ್ನೊಬ್ಬರನ್ನ ಕೊಚ್ಚಾಕ್ತೀಯ ಹೊರತು ನೀನು ಯಾವತ್ತೂ ಬದಲಾಗೋದಿಲ್ಲ, ನೀನು ರೌಡಿಯಾಗಿ ಇರ್ತೀಯ ಅಂತ ಹೇಳಿದಾಗ ವಿಕ್ರಮ್ ಹೇಳ್ತಾನೆ, ಇಲ್ಲ ಬೇತಾಳ, ನನ್ನ ನಂಬು, ನಾನು ಸತ್ಯವಾಗ್ಲೂ ಹೇಳ್ತಾ ಇದ್ದೀನಿ, ಇನ್ಮೇಲೆ ನಾನು ರೌಡಿಸಮನ್ನು ಬಿಟ್ಟು ಲವ್ಲಿ ಬಾಯ್ ಆಗಬೇಕು ಅಂತ ಹೇಳಿ ನಿರ್ಧಾರ ಮಾಡಿದ್ದೀನಿ, ಇದಂತೂ ಸತ್ಯ, ಯಾವತ್ತೂ ನನ್ನ ಮಾತನ್ನು ಮೀರುವುದಿಲ್ಲ ಅಂತ ಹೇಳಿದಾಗ ವೇದ ನಿಜ ಇರ್ಬೋದು ಅಂತ ಹೇಳಿ ಸುಮ್ಮನಾಗ್ತಾಳೆ. ಇಲ್ಲಿಗೆ ಇವತ್ತಿಗಿನ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಭಾಗದಲ್ಲಿ ವಿಕ್ರಮ್ ಮನೆಯಲ್ಲಿರಬೇಕಾದರೆ ಒಂದಿಷ್ಟು ರೌಡಿಗಳು ಬಂತು, ಏಯ್ ವಿಕ್ರಮ್ ವಿಕ್ರಮ್ ಅಂತ ಹೇಳಿ ಕೂಗ್ತಾರೆ. ಆವಾಗ ವಿಕ್ರಮ್ ಮನೆ ಹೊರಗಡೆ ಬಂದು, ಏಯ್ ಯಾಕ್ರೋ ನೀವಿಲ್ಲ ಎಲ್ಲರೂ ಬಂದ್ರಿ, ಏನಾಯಿತು ಅಂತ ಹೇಳಿದಾಗ ರೌಡಿಗಳು ಹೇಳ್ತಾರೆ, ಅಯ್ಯೋ ಇದೊಳ್ಳೆ ಕತೆ ಐತಲ್ಲ, ಇನ್ವಿಟೇಷನ್ ಇಲ್ಲದೆ ಇದ್ರೂ ಬಂದು ನಮಗೆಲ್ಲ ಸರಿಯಾಗಿ ಬಾರಿಸ್ತಿದ್ದ, ಇವತ್ತು ನೋಡಿದರೆ ನಾವೇ ಎದುರುಗಡೆ ಬಂದು ನಿಂತ್ಕೊಂಡ್ರು ಯಾಕೆ ಬಂದ್ರಿ ಅಂತ ಹೇಳಿ ಕೇಳ್ತಿದ್ದಾನಲ್ಲ, ಏನೋ ಚೇಂಜ್ ಕಾಣಿಸ್ತಿದೆಯಲ್ಲ ಅಂತ ಹೇಳಿದಾಗ ಇನ್ನೊಬ್ಬ ರೌಡಿ ಹೇಳ್ತಾನೆ, ಏಯ್ ನಿಮಗೆ ಗೊತ್ತಿಲ್ದ್ರು ಅಣ್ಣಂಗೆ ಲವ್ ಆಗಿದೆ, ಅಣ್ಣಂಗೆ ಮದುವೆ ಆಗಿದೆ ಅಂತ ಹೇಳಿದಾಗ ವಿಕ್ರಮ್ ಹೇಳ್ತಾನೆ, ಸುಮ್ಮನೆ ಇಲ್ಲಿಂದ ಹೊರಟೋಗಿ, ನಾನು ನಿಮ್ಮ ಜೊತೆ ಜಗಳ ಆಡುವ ಮೂಡಲ್ಲೂ ಇಲ್ಲ, ಹೊಡೆದಾಡುವ ಮನಸ್ಸು ಇಲ್ಲ, ಸುಮ್ಮನೆ ಇಲ್ಲಿಂದ ಹೊರಟೋಗಿ ಅಂತ ಹೇಳಿದಾಗ ಇನ್ನೊಬ್ಬ ರೌಡಿ ಹೇಳ್ತಾನೆ, ಅಬ್ಬಾ ಅಣ್ಣ ಇಷ್ಟೊಂದು ಬದಲಾಗಿದ್ದಾನೆ ಅಂತ ಹೇಳಿದರೆ ನಿನ್ನ ಹೆಂಡತಿ ಸಾಮಾನ್ಯದವಳಲ್ಲ, ತುಂಬ ಬ್ರಿಲಿಯಂಟ್ ಆಗಿರಬೇಕು, ಬ್ರಿಲಿಯಂಟ್ ಇದೆ ಅಂತ ಹೇಳಿದ ಮಾತ್ರಕ್ಕೆ ಅವಳು ಸೌಂದರ್ಯನೂ ಹಾಗೇ ಇರಬೇಕು, ಹೇಗಿದೆಯೋ ಹೇಗಿದ್ದಾಳೋ ಇವನ ಹೆಂಡತಿ ಅಂತ ಹೇಳಿದಾಗ ಇನ್ನೊಬ್ಬ ರೌಡಿ ಹೇಳ್ತಾನೆ, ತುಂಬ ಬ್ಯೂಟಿಫುಲ್ ಆಗಿದ್ದಾಳೆ ಕಣ್ರೋ, ತುಂಬ ಅಂದರೆ ತುಂಬ ಚೆನ್ನಾಗಿದ್ದಾಳೆ, ಅಣ್ಣ ಬದಲಾಗಿರೋದ್ರಲ್ಲಿ ಯಾವ ಆಶ್ಚರ್ಯನೂ ಇಲ್ಲ ಅಂತ ಹೇಳಿದಾಗ ಇನ್ನೊಬ್ಬ ರೌಡಿ ಹೇಳ್ತಾನೆ, ಹಾಗಾದರೆ ಅವಳನ್ನು ನೋಡಲೇಬೇಕು ಅಂತ ಹೇಳಿ ತುಂಬಾ ಆಸೆ ಆಗ್ತಿದೆಯಲ್ಲ ಇವನಿಗೆ, ಇವನ ಹೆಂಡತಿ ಇಷ್ಟೊಂದು ಚೆನ್ನಾಗಿದ್ದಾಳೆ ಅಂತ ಹೇಳಿದ ಮೇಲೆ ನಾನು ನೋಡಲೇಬೇಕು ಬಂದರು ಅಂತ ಹೇಳಿ ವಿಕ್ರಮ್ನ ದೂಡ್ಕೊಂಡು ಬರಬೇಕು ಅಂತ ಹೇಳಿ ಬಂದಾಗ ವಿಕ್ರಮ್ಗೆ ತುಂಬಾ ಕೋಪ ಬಂದು ರೌಡಿಗಳಿಗೆ ಸರಿಯಾಗಿ ಬಾರಿಸ್ತಾನೆ. ಆವಾಗ ವಿಕ್ರಮ್ ರೌಡಿಗಳಿಗೆ ಹೊಡಿತಾ ಇರೋದನ್ನು ವೇದ ಹೊರಗಡೆ ಬಂದು ನಿಂತ್ಕೊಂಡು ನೋಡ್ತಾಳೆ. ವೇದನಿಗೆ ವಿಕ್ರಮ್ ಯಾಕೆ ರೌಡಿಗಳಿಗೆ ಹೊಡಿತಿದ್ದಾನೆ ಅಂತ ಹೇಳಿ ತಿಳ್ಕೊಳ್ದೆ, ಈ ವಿಕ್ರಮ್ ಯಾವತ್ತೂ ಬದಲಾಗುವುದೇ ಇಲ್ಲ. ನನ್ನ ಹತ್ರ ನಿನ್ನೆ ಕಣ್ಣಲ್ಲಿ ಕಣ್ಣಿಟ್ಟು ಪ್ರಾಮಿಸ್ ಮಾಡಿದ್ನಲ್ಲ, ಎಲ್ಲೋಯ್ತು ಇವನ ಆ ಮಾತೆಲ್ಲ, ಬರೀ ಸುಳ್ಳು ಹೇಳ್ತಿದ್ದಾನೆ, ಈ ಯಾವತ್ತೂ ಇವನು ಬದಲಾಗುವುದೇ ಇಲ್ಲ ಅಂತೇಳಿ ವೇದ ತುಂಬಾ ಕೋಪ ಮಾಡ್ಕೊಳ್ತಾಳೆ. ನಂತರ ವಿಕ್ರಮ್ ಮೇಲ್ಗಡೆ ನೋಡಿದಾಗ ವೇದ ನಿಂತ್ಕೊಂಡು ಎಲ್ಲವನ್ನು ನೋಡ್ತಾ ಇರೋದನ್ನು ನೋಡಿ ವಿಕ್ರಮ್ಗೆ ತುಂಬಾ ಶಾಕ್ ಆಗುತ್ತೆ. ನಂತರ ರೌಡಿಗಳೆಲ್ಲರೂ ಕೂಡ ಅಲ್ಲಿಂದ ಹೊರಟು ಹೋಗ್ತಾರೆ. ನಂತರ ವಿಕ್ರಮ್ ಬಂದು ವೇದನ ಹತ್ರ, ನೋಡು ಬೇತಾಳ, ನಾನು ಅವರಿಗೆ ಹೊಡಿಬೇಕು ಅಂತ ಹೊಡೆದಿಲ್ಲ, ಆದರೆ ಅವರೆಲ್ಲರೂ ಕೂಡ ನಿನ್ನ ಬಗ್ಗೆನೇ ಕೆಟ್ಟದಾಗಿ ಮಾತಾಡಿದರು, ಅದನ್ನು ನನಗೆ ಸಹಿಸ್ಕೊಂಡಿರಲಿಕ್ಕೆ ಆಗಿಲ್ಲ, ಅದಕ್ಕೋಸ್ಕರ ಹೊಡೆದ್ಬಿಟ್ಟೆ ಅಂತ ಹೇಳಿದಾಗ ವೇದ ಹೇಳ್ತಾಳೆ, ಸುಮ್ಮನೆ ಏನೇನೋ ಕತೆ ಕಟ್ಟಬೇಡ, ಎಷ್ಟೇ ಹೇಳಿದರೂ ನೀನು ರೌಡಿ ರೌಡಿನೇ, ನೀನು ಯಾವತ್ತೂ ಬದಲಾಗೋದಿಲ್ಲ. ಏನು ಹೇಳ್ದೆ ನೀನು, ಕಣ್ಣಲ್ಲಿ ಕಣ್ಣಿಟ್ಟು ಯಾರೂ ಕೂಡ ಸುಳ್ಳು ಹೇಳೋದಿಲ್ಲ ಅಂತ ಹೇಳಿದೆ ಅಲ್ವಾ, ಆದರೆ ನೀನು ಸುಳ್ಳು ಹೇಳಿಬಿಟ್ಟಿಯಲ್ಲ, ಯಾವತ್ತೂ ನೀನು ನಾನು ಇನ್ಮೇಲೆ ನನಗೆ ಮಾತು ಕೊಡಲಿಕ್ಕೆ ಬರಬೇಡ ಆಯಿತಾ, ನಿನ್ನ ಮಾತನ್ನು ನಿನಗೆ ಉಳಿಸ್ಕೊಳ್ಳೋ ಶಕ್ತಿ ಇಲ್ಲ ಅಂತ ಹೇಳಿದ ಮೇಲೆ ಯಾರಿಗೂ ಮಾತು ಕೊಡಲಿಕ್ಕೆ ಹೋಗಲೇಬಾರ್ದು. ಹೋಗಿ ಹೋಗಿ ಇವನು ಸ್ವಲ್ಪನಾದರೂ ಬದಲಾಗ್ಬೋದು, ಕ್ರಮೇಣ ಆದರೂ ಸ್ವಲ್ಪ ಸ್ವಲ್ಪ ಬದಲಾಗಿ ಪೂರ್ತಿಯಾಗಿ ಬದಲು ಮಾಡಲಿಕ್ಕೆ ನಾನು ಪ್ರಯತ್ನ ಪಡ್ಬೋದು ಅಂತ ಹೇಳಿ ನಿನ್ನನ್ನು ನಂಬಿದ್ನಲ್ಲ, ಇದೇ ನನ್ನ ದೊಡ್ಡ ತಪ್ಪು ಅಂತ ಹೇಳಿ ವೇದ ಕೋಪ ಮಾಡ್ಕೊಳ್ತಾಳೆ. ಈ ಕಡೆ ದಾಮೋದರ್ ಮತ್ತು ವೀರಿಬ್ಬರು ಕೂಡ ವೇದ ವಿಕ್ರಮ್ ಜಗಳ ಆಡ್ತಿರೋದನ್ನು ನೋಡಿ ತುಂಬಾ ಖುಷಿ ಪಡ್ತಾರೆ. ಇವರು ಇದೇ ರೀತಿ ಮಾಡಿದರೆ ನಾವು ಇನ್ನೊಂದಿಷ್ಟು ಇದೇ ಥರ ಪ್ರಯತ್ನನ ಮಾಡಬೇಕು. ಇವತ್ತು ನಾವು ರೌಡಿಗಳನ್ನು ಇಲ್ಲಿ ಬಿಟ್ಟಿದ್ದಕ್ಕೆ ವಿಕ್ರಮ್ ತುಂಬಾ ಕೋಪ ಮಾಡಿಕೊಂಡು ಅವರಿಗೆ ಹೊಡೆದಾಡ್ದ. ಹಾಗಾಗಿ ಇವಳನ್ನೇ ದಾರ ಮಾಡಿಕೊಂಡು ವಿಕ್ರಮ್ ಕೋಪ ಮಾಡಿಕೊಳ್ಳುವಾಗೆ ನಾವು ಪ್ರಯತ್ನ ಪಡ್ತಾನೆ ಇರಬೇಕು. ಆ ರೀತಿ ಮಾಡಿದರೆ ಮಾತ್ರ ಇವರಿಬ್ಬರು ದೂರ ಆಗ್ತಾರೆ ಅಂತ ಹೇಳಿ ದಾಮೋದರ್ ಮತ್ತು ವೀರಿಬ್ಬರು ಕೂಡ ತಾವು ಮಾಡಿದ ಕೆಲಸದ ಬಗ್ಗೆ ಹೊಗಳ್ಕೊಂಡು ನಗಾಡ್ತಾ ಇರ್ತಾರೆ. ಈ ಕಡೆ ವಿಕ್ರಮ್ಗೂ ಕೂಡ ನಾನು ದೊಡ್ಡ ತಪ್ಪು ಮಾಡಿದೆ, ಬೇತಾಳನಿಗೆ ಮಾತು ಕೊಟ್ಟು ನಾನು ಈ ಥರ ಸಿಟ್ಟು ಮಾಡಿಕೊಂಡು ಅವರಿಗೆ ಹೊಡಿಲಿಕ್ಕೆ ಹೋಗಬಾರ್ದಿತ್ತು, ನನ್ನನ್ನು ಟ್ರಿಗರ್ ಮಾಡಬೇಕು ಅಂತ ಹೇಳಿನೇ ನಾನು ಅವ್ರ ಜೊತೆ ಹೊಡೆದಾಡಬೇಕು ಅಂತ ಹೇಳಿನೇ ರೌಡಿಗಳು ಇಲ್ಲಿಗೆ ಬಂದಿದ್ದಾರೆ ಅಂತ ಅನಿಸುತ್ತೆ, ನಾನು ದೊಡ್ಡ ತಪ್ಪು ಮಾಡಿಬಿಟ್ಟೆ ಅಂತ ಹೇಳಿ ವಿಕ್ರಮ್ ಕೂಡ ತನ್ನ ಬಗ್ಗೆನೇ ಬೇಜಾರು ಮಾಡ್ಕೊಳ್ತಾನೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಭಾಗದಲ್ಲಿ ಏನಾಗುತ್ತೆ ಅಂತ ನೆಕ್ಸ್ಟ್ ವಿಡಿಯೋದಲ್ಲಿ ನೋಡೋಣ. ಧನ್ಯವಾದಗಳು.